ಉಸಿರೇ ಉಸಿರೇ ಈ ಉಸಿರ ಕೊಲ್ಲಬೇಡ, ಪ್ರೀತಿ ಹೆಸರದಿ ಈ ಉಸಿರ ಕೊಲ್ಲಬೇಡ.
ಅಂಬಿಕಾ ನೋಡು, marriages are made in heaven ಅಂತ ಹೇಳ್ತಾರೆ. ಇನ್ನೇನು ಮದುವೆ ದಿನ ಬಂದೇ ಬಿಡ್ತು ಅನ್ನುವಾಗ ಯಾಕೆ ಅಂಬಿಕಾ ನನ್ನನ್ನು ಒಬ್ಬಂಟಿ ಮಾಡಿ ಹೋದೆ?
ಜೊತೆಯಾಗಿ ಹಿತವಾಗಿ
ಹೌದು, ಇಲ್ಲಿ ಇಲ್ಲಿ ನಿನ್ನ ಚೆನ್ನ ಚಿನ್ನದ ಗೊಂಬೆಯನ್ನ ಇಟ್ಕೊಂಡು ಪೂಜಿಸ್ತೇನೆ, ಅಲ್ಲಿರೋದು ಪ್ರತಿಬಿಂಬ ಅಂತ ಹೇಳಿದ್ದೆ. ಗೊಂಬೆ ಅಷ್ಟೇ ಉಳ್ಕೊಂತು, ಪ್ರತಿಬಿಂಬ ಹೋಗ್ಬಿಡ್ತಲ್ಲ ಅಂಬಿಕಾ.
ಸೇರಿ ನಡೆಯುವ ಸೇರಿ ನಡೆಯುವ
ಹೇಗ್ ಬದುಕ್ಲಿ ನಾನು? ನೀನಿಲ್ದೆ ಹೇಗೆ ಬದುಕಲಿ ಹೇಳು? ಹೌದು, ನನಗೆ ನನಗಿರೋದು ಒಂದೇ ದಾರಿ, ಸಾವು. ಆದ್ರೆ ಏನ್ ಮಾಡ್ಲಿ? ನಿನಗೆ ಮಾತು ಕೊಟ್ಟಿದ್ದೇನಲ್ಲ ಅವತ್ತು.
ನನ್ನ ಬದುಕಲ್ಲಿ
ಹೌದು, ನಮ್ಮಿಬ್ಬರಲ್ಲಿ ಯಾರಿಗೆ ಏನೇ ಆದ್ರೂ ಬದುಕಿರುವ ಇನ್ನೊಬ್ರು,
ಎಂದು ಬೆಳಕಾಗಿರು,
ಹಾ, ನಮ್ಮ ಪ್ರೀತಿಯ ಹೆಸರಿನಲ್ಲಿ ಅನಾಥರಿಗೆ ಬೆಳಕಾಗುವಂತಹ ಅನಾಥಾಶ್ರಮ ನಡೆಸಬೇಕು ಅಂತ ಪರಸ್ಪರ ಮಾತು ಕೊಟ್ಟಿರುವರು, ಮಾತು ಕೊಟ್ಕೊಂಡಿದ್ವಿ. ಹೌದು ಅಂಬಿಕಾ, ಖಂಡಿತ ನಿನ್ನ ಹೆಸರಿನಲ್ಲಿ ಅನಾಥರಿಗೆ ಅನ್ನ ನೀಡಿ ನನ್ನ ಮುಂದಿನ ಪೂರ್ತಿ ಜೀವನವನ್ನು ಸವಿಸ್ತೀನಿ. ನಿನ್ನ ನೆನಪಿನಲ್ಲೇ ಬದುಕ್ತೀನಿ ಅಂಬಿಕಾ.
ನಿನ್ನ ಬಿಡಲಾರೆ ನಾನೇ ಮುಂದೆಯೂ.